ಗರ್ಭ ಸಂಸ್ಕಾರ ಎಂಬ ಪದವನ್ನು ಕೇಳಿದಾಗಲೇ ನಮಗೆ ತೋಚುವುದು ಇದು ಪುರಾತನ ಕಾಲದ ಆಚರಣೆ ಅಂತ. ಆದರೆ ನಿಜವಾಗಿ ಹೇಳಬೇಕೆಂದರೆ ಗರ್ಭ ಸಂಸ್ಕಾರವು ಮನುಷ್ಯನ ಜೀವನದ ಮೊದಲ ಮತ್ತು ಅತ್ಯಂತ ಮಹತ್ವದ ಶಿಕ್ಷಣ. ಮಗುವಿನ ವ್ಯಕ್ತಿತ್ವ, ಚಿಂತನೆ, ಗುಣಗತಿಗಳು ಎಲ್ಲವೂ ಗರ್ಭಾವಸ್ಥೆಯಲ್ಲಿಯೇ ಆಕಾರ ಪಡೆಯುತ್ತವೆ. ಆದ್ದರಿಂದಲೇ ನಮ್ಮ ಋಷಿಗಳು ಆಯುರ್ವೇದ ವೇದಗಳಲ್ಲಿ ಗರ್ಭ ಸಂಸ್ಕಾರವನ್ನು ವಿಶೇಷವಾಗಿ ವಿವರಿಸಿದ್ದಾರೆ. ಪ್ರತಿ ತಾಯಿಗೆ ಮಗುವಿನ ಜನನ ಎನ್ನುವುದು ಬದುಕಿನ ಅತಿ ಮಹತ್ವದ ಘಟ್ಟ. ತನ್ನದೇ ರಕ್ತ ಹಂಚಿಕೊಂಡು ಇನ್ನೊಂದು ಜೀವಕ್ಕೆ ಜೀವ ನೀಡಿ ಸಲಹುವ ಶಕ್ತಿ ಇರುವುದು ಆಕೆಗೆ ಮಾತ್ರ. ತನ್ನ ಮಗುವನ್ನು ಉತ್ತಮ ರೀತಿಯಲ್ಲಿ ಬೆಳೆಸಬೇಕು, ಒಳ್ಳೆಯ ಸಂಸ್ಕಾರ ನೀಡಬೇಕು, ಸಮಾಜದಲ್ಲಿ ಉನ್ನತ ಸ್ಥಾನಮಾನದಲ್ಲಿ ಬದುಕುವಂತೆ ಮಾಡಬೇಕು. ಹೀಗೆ ಒಡಲೊಳಗಿನ ಜೀವದ ಭವಿಷ್ಯವನ್ನು ಕಟ್ಟುವ ಕನಸು ಕಾಣುವವಳು ಹೆಣ್ಣು. ಪ್ರಾಪಂಚಿಕ ಅರಿವನ್ನೇ ಹೊಂದಿರದ ಮಗುವಿಗೆ ತಾಯಿಯ ಗರ್ಭದಲ್ಲಿಯೇ ಸಂಸ್ಕಾರ ನೀಡಲಾಗುತ್ತದೆ. ಅದನ್ನೇ ಗರ್ಭ ಸಂಸ್ಕಾರ ಎನ್ನುವುದು. ಆಯುರ್ವೇದ ವಿಧಾನದಲ್ಲಿ ನೀಡುವ ಈ ಗರ್ಭ ಸಂಸ್ಕಾರ ಮಗುವಿನ ಆರೋಗ್ಯಯುತ ಬೆಳವಣಿಗೆಗೆ ಹಾಗೂ ಜೀವನಕ್ಕೆ ಬೇಕಾದ ಸದ್ಗುಣಗಳ ತರಬೇತಿ ನೀಡುವುದಾಗಿದೆ. ಗರ್ಭ ಸಂಸ್ಕಾರದ ಅರ್ಥ: ಗರ್ಭ ಎಂದರೆ ಗರ್ಭಧಾರಣೆ, ಸಂಸ್ಕಾರ ಎಂದರೆ ಉತ್ತಮ ಸಂಸ್ಕರಣೆ, ಶುದ್ಧೀಕರಣ, ರೂಪಿಸುವಿಕೆ. ಗರ್ಭದಲ್ಲಿನ ಮಗುವಿನ ಜನನವಾಗುವ ಮೊದಲೇ ನೀಡುವ ಸಂಸ್ಕಾರವನ್ನು ಗರ್ಭ ಸಂಸ್ಕಾರ ಎನ್ನುತ್ತಾರೆ. ಅಂದರೆ ಗರ್ಭದಲ್ಲಿರುವ ಶಿಶುವಿಗೆ ಉತ್ತಮ ದೈಹಿಕ, ಮಾನಸಿಕ, ಬೌದ್ಧಿಕ ಮತ್ತು ಆತ್ಮೀಯ ಗುಣಗಳನ್ನು ರೂಪಿಸುವ ಪ್ರಕ್ರಿಯೆಯಾಗಿದೆ. ವೈಜ್ಞಾನಿಕ ದೃಷ್ಟಿಯಲ್ಲಿ ಗರ್ಭ ಸಂಸ್ಕಾರ. ಇಂದಿನ ಆಧುನಿಕ ವಿಜ್ಞಾನ ಕೂಡ ಈ ವಿಷಯವನ್ನು ಒಪ್ಪಿಕೊಂಡಿದೆ. ಗರ್ಭದಲ್ಲಿರುವ ಶಿಶು ಮೂರನೇ ತಿಂಗಳಲ್ಲೇ ತಾಯಿಯ ಹೃದಯದ ಧ್ವನಿ, ಮಾತಿನ ಶಬ್ದ, ಸಂಗೀತ ಕೇಳಬಲ್ಲದು. ತಾಯಿ ತಿನ್ನುವ ಆಹಾರ, ಅನುಭವಿಸುವ ಭಾವನೆ, ಆಲೋಚನೆ ಎಲ್ಲವೂ ಹಾರ್ಮೋನ್ಸ್ ಮೂಲಕ ನೇರವಾಗಿ ಮಗುವಿಗೆ ತಲುಪುತ್ತದೆ. ಸಕಾರಾತ್ಮಕ ಚಿಂತನೆ, ಸಂತೋಷ, ಸಂಗೀತ, ಧ್ಯಾನ ಮಗುವಿನ ಮೆದುಳಿನ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ನಕಾರಾತ್ಮಕ ಆಲೋಚನೆ, ಒತ್ತಡ, ಕೋಪ ಮಗುವಿನಲ್ಲಿ ಭಯ, ಆತಂಕ, ಅಶಾಂತ ಮನಸ್ಸು ಉಂಟು ಮಾಡಬಹುದು. ಪುರಾಣಗಳಲ್ಲಿ ಗರ್ಭ ಸಂಸ್ಕಾರ. ಅಭಿಮನ್ಯು ಗರ್ಭದಲ್ಲಿಯೇ ಚಕ್ರವ್ಯೂಹ ಪ್ರವೇಶ ಕಲಿತನು. ತಾಯಿ ಸುಭದ್ರೆಗೆ ಕೃಷ್ಣನು ಹೇಳುತ್ತಿದ್ದ ಮಾತುಗಳನ್ನು ಅಭಿಮನ್ಯು ಕೇಳಿದ. ಪ್ರಹ್ಲಾದ ನಾರದ ಋಷಿಯ ಉಪದೇಶವನ್ನು ತಾಯಿ ಗರ್ಭದಲ್ಲಿದ್ದಾಗಲೇ ಕೇಳಿ ವಿಷ್ಣು ಭಕ್ತನಾದ. ಶ್ರೀರಾಮ ಕೌಸಲ್ಯ ದೇವಿಯ ಶ್ರದ್ಧೆ, ಮಂತ್ರಪಠಣದಿಂದ ರಾಮನು ದೈವಿಕ ಗುಣಗಳನ್ನು ಪಡೆದುಕೊಂಡ. ಅಷ್ಟಾವಕ್ರ ಗರ್ಭದಲ್ಲಿದ್ದಾಗ ತಂದೆ ಪಠಿಸಿದ ವೇದವನ್ನು ತಿದ್ದಿದ ಕಾರಣ ಅವನ ದೇಹ ಅಷ್ಟಾಂಗ ವಕ್ರವಾಯಿತು. ಇವೆಲ್ಲ ಕಥೆಗಳು ಹೇಳುವುದೇನು? ಗರ್ಭಾವಸ್ಥೆಯಲ್ಲಿರುವಾಗಲೇ ಮಗು ಕೇಳುತ್ತೆ, ಅನುಭವಿಸುತ್ತದೆ, ಕಲಿಯುತ್ತದೆ. ಗರ್ಭ ಸಂಸ್ಕಾರದ ಅವಧಿಯಲ್ಲಿ ಮಾಡಬೇಕಾದದ್ದು: ಆಹಾರ, ಪೌಷ್ಟಿಕ ಆಹಾರ, ಹಾಲು, ಹಣ್ಣುಗಳು, ಹಸಿರು ತರಕಾರಿಗಳು, ಬೇಳೆ, ತುಪ್ಪ, ಬಾದಾಮಿ ಇತ್ಯಾದಿ. ಆಯುರ್ವೇದದಲ್ಲಿ ಸಾತ್ವಿಕ ಆಹಾರ ಶಿಫಾರಸು ಮಾಡಲಾಗುತ್ತದೆ. ಹೃದಯ, ಮೆದುಳಿಗೆ ಶಕ್ತಿ ನೀಡುವಂತಹ ಆಹಾರವಾಗಿರುತ್ತದೆ. ತಪ್ಪಿಸಬೇಕಾದದ್ದು: ಮದ್ಯ, ತಂಬಾಕು, ಜಂಕ್ ಫುಡ್, ಹೆಚ್ಚು ಎಣ್ಣೆ ಮಸಾಲೆಯುಕ್ತ ಪದಾರ್ಥಗಳು. ಸಂಗೀತ ಮತ್ತು ಮಂತ್ರ. ಶಾಸ್ತ್ರೀಯ ಸಂಗೀತ, ಭಕ್ತಿಗೀತೆಗಳು, ಮೃದು ಸಂಗೀತ. ಮಂತ್ರಪಠಣ: ಓಂಕಾರ, ಗಾಯತ್ರಿ ಮಂತ್ರ, ಹನುಮಾನ್ ಚಾಲೀಸ, ವಿಷ್ಣು ಸಹಸ್ರನಾಮ, ಹೀಗೆ ಇನ್ನೂ ಅನೇಕ. ಶಾಸ್ತ್ರೀಯ ವಾದ್ಯ: ವೀಣೆ, ಬಾನ್ಸುರಿ, ಮೃದಂಗ ಇತ್ಯಾದಿ. ಅಧ್ಯಯನಗಳು ತೋರಿಸಿದಂತೆ ಶಾಸ್ತ್ರೀಯ ಸಂಗೀತ ಮಗುವಿನ ಮೆದುಳಿನ ನರಕೋಶಗಳ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಧ್ಯಾನ ಮತ್ತು ಯೋಗ. ಪ್ರಾಣಾಯಾಮ ಮತ್ತು ಮೃದುವಾದ ಯೋಗಾಸನಗಳು ಮಾಡುವುದರಿಂದ ಮನಸ್ಸು ಶಾಂತವಾಗುತ್ತದೆ, ಮಗುವಿಗೂ ಶಾಂತಿ ಸಿಗುತ್ತದೆ. ಧ್ಯಾನ ಮಾಡುವಾಗ ಮಗು ಬುದ್ಧಿವಂತ, ಆರೋಗ್ಯವಂತ, ಧರ್ಮನಿಷ್ಠನಾಗಿರಲಿ ಎಂದು ಕಲ್ಪನೆ ಮಾಡುವುದು ಅತ್ಯಂತ ಪರಿಣಾಮಕಾರಿ. ಸಾಮಾನ್ಯವಾಗಿ ಗರ್ಭಾವಸ್ಥೆಯಲ್ಲಿ ಹೆಣ್ಣು ಅನೇಕ ದೈಹಿಕ ಬದಲಾವಣೆಗಳ ಜೊತೆಗೆ ಒಂದಷ್ಟು ಮಾನಸಿಕ ಒತ್ತಡ, ಬೆನ್ನು ನೋವು, ಕಿರಿಕಿರಿಗಳನ್ನು ಅನುಭವಿಸುತ್ತಾಳೆ. ಹೀಗಾಗಿ ಯೋಗ ಮತ್ತು ಪ್ರಾಣಾಯಾಮ ಗರ್ಭಾವಸ್ಥೆಯ ಸಮಯದಲ್ಲಿ ಹೆಚ್ಚು ಉಪಯುಕ್ತವಾಗಿದೆ. ಗರ್ಭ ಸಂಸ್ಕಾರದಲ್ಲಿ ಮೊದಲು ಇದೇ ಅಭ್ಯಾಸವನ್ನು ಹೇಳಿಕೊಡಲಾಗುತ್ತದೆ. ವ್ಯಾಯಾಮದ ಅಭ್ಯಾಸದಿಂದ ಮುಖ್ಯವಾಗಿ ಬೆನ್ನುಹುರಿಯನ್ನು ಬಲಗೊಳಿಸಿ ಇಡೀ ದೇಹಕ್ಕೆ ಆರಾಮದಾಯಕ ಅನುಭವವನ್ನು ನೀಡುತ್ತದೆ. ಯಾವ ತಿಂಗಳಿನಲ್ಲಿ ಯಾವ ರೀತಿಯ ಯೋಗವನ್ನು ಮಾಡಬೇಕು ಎನ್ನುವುದು ಗರ್ಭ ಸಂಸ್ಕಾರದಲ್ಲಿ ಕಲಿಯಬಹುದಾಗಿದೆ. ಇನ್ನು ಧ್ಯಾನ ಮತ್ತು ಪ್ರಾಣಾಯಾಮದಿಂದ ಮಾನಸಿಕ ಒತ್ತಡ ದೂರವಾಗಿ ಮನಸ್ಸು ಪ್ರಫುಲ್ಲವಾಗುತ್ತದೆ. ದೀರ್ಘ ಉಸಿರಾಟದ ಪ್ರಾಣಾಯಾಮಗಳು ಹೆಚ್ಚಿನ ಆಮ್ಲಜನಕದ ಉತ್ಪಾದನೆಗೆ ಕಾರಣವಾಗುತ್ತದೆ. ಇದರಿಂದ ಗರ್ಭದಲ್ಲಿ ಬೆಳೆಯುತ್ತಿರುವ ಮಗುವಿಗೂ ಅಗತ್ಯ ಆಮ್ಲಜನಕ ದೊರೆಯುತ್ತದೆ. ಗರ್ಭ ಸಂವಾದ. ತಾಯಿ ಮತ್ತು ಮಗುವಿನ ಬಂಧ ಕರುಳುಬಳ್ಳಿಯ ಸಂಬಂಧ. ಎಷ್ಟು ಜನ್ಮ ತಾಳಿದರೂ ತಾಯಿಯ ಋಣ ತೀರಿಸಲಾಗದು. ಏಕೆಂದರೆ ಮಗು ಹುಟ್ಟಿದ ಬಳಿಕ ಎಲ್ಲರೂ ಅದರೊಂದಿಗೆ ಮಾತನಾಡುತ್ತಾರೆ. ಆದರೆ ತಾಯಿಯಾದವಳು ಮಗು ತನ್ನ ಹೊಟ್ಟೆಯಲ್ಲಿರುವಾಗಲೇ ಅದರೊಂದಿಗೆ ಸಂವಹನವನ್ನು ನಡೆಸುತ್ತಾಳೆ. ಅದುವೇ ಗರ್ಭ ಸಂವಾದ. ಧ್ಯಾನಸ್ಥ ಸ್ಥಿತಿಯಲ್ಲಿ ಗರ್ಭಿಣಿಯರು ತಮ್ಮ ಮಗುವಿಗೆ ನೈತಿಕ ಮೌಲ್ಯಗಳನ್ನು ತಿಳಿಸಿಕೊಡುವ ವಿಧಾನ ಈ ಗರ್ಭ ಸಂವಾದ. ಈ ಪ್ರಕ್ರಿಯೆ ಕೇವಲ ಮಗುವಿನೊಂದಿಗೆ ಸಂವಾದ ನಡೆಸುವ ಖುಷಿ ಮಾತ್ರವಲ್ಲ, ಆಂತರಿಕ ಒತ್ತಡ, ಆತಂಕವನ್ನು ನಿವಾರಣೆ ಮಾಡುತ್ತದೆ. ಆದರೆ ಈ ಗರ್ಭ ಸಂವಾದ ಪ್ರಕ್ರಿಯೆಯ ತರಬೇತಿಯನ್ನು ನುರಿತ ವೈದ್ಯರಿಂದ ತೆಗೆದುಕೊಳ್ಳುವುದು ಉತ್ತಮ. ಪಠಣ, ಸಕಾರಾತ್ಮಕ ಕಥೆಗಳು, ರಾಮಾಯಣ, ಮಹಾಭಾರತ, ಪೌರಾಣಿಕ ಕಥೆಗಳು, ಪ್ರೇರಣಾದಾಯಕ ಪುಸ್ತಕಗಳು, ನೀತಿ ಕಥೆಗಳು ಇತ್ಯಾದಿ. ಏಕೆಂದರೆ ತಾಯಿ ಓದಿದ ಪುಸ್ತಕದ ಭಾವನೆಗಳು ಮಗುವಿನ ವ್ಯಕ್ತಿತ್ವದ ಮೇಲೆ ಪರಿಣಾಮ ಬೀರುತ್ತವೆ. ಪರಿಸರ. ಮನೆಯಲ್ಲಿ ಶಾಂತ, ಸಂತೋಷಕರ ವಾತಾವರಣವಿರಬೇಕು. ಕಲಹ, ಜಗಳ, ನಕಾರಾತ್ಮಕ ವಾತಾವರಣವನ್ನು ತಪ್ಪಿಸಬೇಕು. ಸೌಂದರ್ಯ, ಹಸಿರು, ಹೂವು, ಮೃದು ಸಂಗೀತ ಇವು ಗರ್ಭಿಣಿಗೆ ಶಾಂತಿ ಕೊಡುತ್ತವೆ. ಗರ್ಭ ಸಂಸ್ಕಾರದ ಹಂತಗಳು. ಗರ್ಭಧಾನ ಸಂಸ್ಕಾರ. ಗರ್ಭಧಾರಣೆಯ ಪೂರ್ವದಲ್ಲಿ ಉತ್ತಮ ಆಲೋಚನೆ ಮತ್ತು ಜೀವನ ಶೈಲಿ. ಗರ್ಭಧಾರಣೆಯ ಸಮಯ, ಆಹಾರ, ಯೋಗ, ಸಂಗೀತ, ಧ್ಯಾನ ಇತ್ಯಾದಿ. ಜನನದ ನಂತರ ಮಂತ್ರಪಠಣ, ಲಾಲಿಬಾಲಿ ಹಾಡುಗಳು, ಉತ್ತಮ ಪರಿಸರ. ಆಧ್ಯಾತ್ಮಿಕ ಅಂಶ. ಗರ್ಭಾವಸ್ಥೆಯಲ್ಲಿ ದೇವರ ಭಕ್ತಿ, ಪಠಣ, ಸಾತ್ವಿಕ ಜೀವನ ನಡೆಸುವುದು ಮಗುವಿನ ಮನಸ್ಸಿನಲ್ಲಿ ದೈವಿಕ ಗುಣಗಳನ್ನು ಬೆಳೆಸುತ್ತದೆ. ಸತತ ಧ್ಯಾನ, ಜಪ, ಭಕ್ತಿ ಮಗುವಿನ ಆತ್ಮಶುದ್ಧಿ ಮಾಡುತ್ತದೆ. ಗರ್ಭ ಸಂಸ್ಕಾರ ಎಂದರೆ ಕೇವಲ ಒಂದು ಪುರಾಣ ಕಥೆಯಲ್ಲ. ಇದು ತಾಯಿ ತಂದೆಯರು ಮಗುವಿಗೆ ಕೊಡಬಲ್ಲ ಮೊದಲ ಹಾಗೂ ಶ್ರೇಷ್ಠವಾದ ಉಡುಗೊರೆ. ಒಳ್ಳೆಯ ಆಲೋಚನೆ, ಆಹಾರ, ಸಂಗೀತ, ಧ್ಯಾನ ಇವೆಲ್ಲ ಸೇರಿ ಮಗುವನ್ನು ಉತ್ತಮ ವ್ಯಕ್ತಿಯನ್ನಾಗಿ ರೂಪಿಸುತ್ತವೆ. ಇನ್ನು ಈ ಗರ್ಭ ಸಂಸ್ಕಾರವನ್ನು ಆಯುರ್ವೇದ ಗರ್ಭ ಸಂಸ್ಕಾರ ಕೇಂದ್ರಗಳಿಗೆ ತೆರಳಿಯೂ ತರಬೇತಿ ಪಡೆಯಬಹುದು ಅಥವಾ ಇಂದಿನ ಇಂಟರ್ನೆಟ್ ಜಗತ್ತಿನಲ್ಲಿ ಆನ್ಲೈನ್ ಮೂಲಕವೂ ತರಬೇತಿ ಪಡೆಯಬಹುದು. ಮಗುವಿನ ಶಿಕ್ಷಣ ಜನನದ ನಂತರ ಆರಂಭವಾಗುವುದಿಲ್ಲ, ಅದು ಗರ್ಭದಲ್ಲೇ ಆರಂಭವಾಗುತ್ತದೆ. ಧನ್ಯವಾದಗಳು.